Hi sir.
Hi, ನಮಸ್ಕಾರ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಗುಡ್ ಸರ್, ನೀವು ಹೆಂಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಇನ್ನೇನು ರಿಲೀಸ್ ಹಂತದಲ್ಲಿದೆ, ಸೊ ಎಷ್ಟು ಟೆನ್ಷನ್ ಇದೆ ಆ್ಯಂಡ್ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
It is more than tension, excitement.
Okay.
Because ಎಲ್ಲ we have done all our job.
Okay.
ಖಂಡಿತ ಚೆನ್ನಾಗಿ ಬಂದಿದೆ ಅಂತ ಒಂದು ನಂಬಿಕೆ, ನಮ್ಮ ಜನರ ಗೆಲ್ಲಿಸ್ತಾರೆ ಅಂತ ಒಂದು hundred percent we are confident.
ಹಾಂ Okay, and nineteen ninety, so ಒಂಥರ ಟೈಟಲ್ಲೇ ತುಂಬ ಕ್ಯಾಚ್ ಆಗಿದೆ. ಸೊ ಆ ಇಯರಲ್ಲಿ ಹುಟ್ಟಿರೋರಿಗೆಲ್ಲ ತುಂಬ ಕನೆಕ್ಟ್ ಆಗ್ಬೋದು.
ಹೌದು ಹೌದು ಹೌದು.
ಸೊ ಏನು ಸರ್, ಅಂದರೆ ಒಪ್ಕೊಳ್ಳೋಕೆ ಏನು ಕಾರಣ ಸರ್? ನೀವು ಪ್ರೊಡ್ಯೂಸ್ ಮಾಡೋಕೆ ಏನು ಕಾರಣ? ಇಷ್ಟೊಂದು ದುಡ್ಡು ಹಾಕೋಕೆ ಏನು ಕಾರಣ? ಸೊ ಏನು ರೀಸನ್ ಇರ್ಬೋದು ಅದಕ್ಕೆಲ್ಲ?
ಇನ್ಫ್ಯಾಕ್ಟ್ ನಮ್ಮ ಡೈರೆಕ್ಟರ್ ನಂದಕುಮಾರ್ ಬಂದು ಡಿಸ್ಕಸ್ ಮಾಡಿದ್ರು. ಆ್ಯಕ್ಚುಲಿ ನಾನು ಈ ಸಿನಿಮಾ ರಂಗದವನಲ್ಲ, I am from a corporate field. ಪರಿಚಯ ಇರೋರು ಈಗ ಬಂದು ಒಂದು ಸಿನಿಮಾ ಮಾಡೋಣ ಅಂದರು. ಸರಿ, ಅವರು is a very passionate person. Usually ನಾನು ಕಾರ್ಪೊರೇಟ್ ಇರೋದ್ರಿಂದ I can judge whether ಅವ್ರ ಕಮಿಟ್ಮೆಂಟ್ ಇದೆಯಾ ಇಲ್ವಾ ಅಂತ. ಭಾಳ ಜನ ಬಂದರು. So I could see his hunger and commitment.
Okay.
So ಅಂದು ಬಂದರು. ಬಟ್ ಡಿಸ್ಕಸ್ ಆಗಿದ್ದೇ ಬಜೆಟ್ ಬೇರೆ, it went on different. But end of the day, then nineteen nineties ಆ ಸ್ಟೋರಿ, the tag line was catchy. ಆ ಟೈಮ್ದು ಏನಾದರೂ ಮಾಡೋಣ ಅಂತ ಅವ್ರದ್ದು ಮೈಂಡಲ್ಲಿ ಇದ್ದಿದ್ದೇ ಅದೇ ವರ್ಷದಂತ, because ಅವರು ಬೆಳೆದಿದ್ದು ಅಂಥ ವಾತಾವರಣದಲ್ಲಿ ಎಲ್ಲ. I think time and I believe in God's, ಕರೆಕ್ಟಾಗೆಲ್ಲ ಕೂಡಿ ಬಂತು ಅನ್ಸುತ್ತೆ. That's why it is we went for it.
ಈಗ ಒಂದು ಕಂಟೆಂಟ್ ಒಂದು ಮಿಲಿಯನ್ ಆಗಿದೆ. ಸೊ ಒಂದು ಸ್ವಲ್ಪ ಹೋಪ್ ಬಂದಿದೆಯಾ ಈಗ? ಚೆನ್ನಾಗಿ ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ನೋಡ್ತಾರೆ ಸಿನಿಮಾ.
ಖಂಡಿತ ಖಂಡಿತ. ನಾನು ಹೇಳೋದು ಎಲ್ಲರಿಗೂ ಸಿನಿಮಾ ಸಕ್ಸಸ್ಗೆ ಎರಡು ಸೂತ್ರ ಇದೆ. ಒಂದು ಕುಟುಂಬದಲ್ಲಿ ಮುಖ್ಯವಾದ ಪಾತ್ರ ಅಂದರೆ ತಂದೆ ತಾಯಿ. ತ ನನಗೆ ಸಿನಿಮಾ ಕನೆಕ್ಟ್ ಮಾಡಬೇಕು, ತಂದೆ ಅಂದರೆ ಸ್ಕ್ರಿಪ್ಟ್, ತಾಯಿ ಅಂದರೆ ಮ್ಯೂಸಿಕ್. ಇದೆರಡು ಮಾತ್ರ ಇದರಲ್ಲಿ ಅಮೇಝಿಂಗ್. ಸೊ ಇದೆರಡು ಕೂಡಿದ್ರೇ ಅಂದರೆ ಕುಟುಂಬದಲ್ಲಿ ಬೇರೆ ಎಲ್ಲ ಬರ್ತಾರೆ, ಅಕ್ಕ ತಂಗಿ ತಾ ಸೋದರ ಮಾವ ಅಡಿಯ ಅಜ್ಜಿ ತಾತ ಎಲ್ಲ, ಎಲ್ಲರೂ ಕೂಡಿರೋದ್ರಿಂದ ಎಲ್ಲರೂ ಪ್ಯಾಷನೇಟ್ ಆಗಿದ್ದಾರೆ. ಐ ನನಗೆ ಯಾವ ಒಂದು ಸೆಕೆಂಡಲ್ಲೂ there was no disagreements. Third important, ಇದಿಬ್ಬರು ಬಿಟ್ಟರೆ ಟೈಮ್, ಭಾಳ ಟೈಮ್ ಕೊಟ್ಟಿದ್ದೀವಿ ತಂಡಕ್ಕೆ. ಆದ್ದರಿಂದ ಚೆನ್ನಾಗಿ ಮೂಡಿ ಬಂದ್ರೆ ಅಷ್ಟು ಮಿಲಿಯನ್ ರೀಚ್ ಆಗಂದ we are very confident ನಾವು ಕನ್ನಡದಲ್ಲಿ ಒಳ್ಳೆ ಹೆಸರು ಮಾಡ್ತೀವಿ ಅಂತ. ಇನ್ನೆಲ್ಲ ಪ್ರೇಕ್ಷಕರಿಗೆ, ವ್ಯೂವರ್ಸ್ಗೆ ಬಿಟ್ಟಿದ್ದು, ನೋಡೋಣ.
ನಿಮಗೆ ಮೇ ಬಿ ಚಿಕ್ಕ ವಯಸ್ಸಿಂದನೂ ಸಿನಿಮಾ ಅಂದರೆ ಆ್ಯಕ್ಟ್ ಮಾಡ್ಬೇಕಂತ ಆಸೆ ಇತ್ತಾ ಹೇಗೆ?
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಆ ಫೀಲ್ಡೇ
ನನಗೆ ಹೊಸದು, ಬಟ್ ಸ್ಕೂಲ್ಸ್ ಕಾಲೇಜಸ್ಸಲ್ಲಿ ಏನೋ ಮಾಡ್ತಿದ್ವಿ. ಬಟ್ ನಾನು ಇವ್ರಿಗೆ ಇವ್ರ ಹತ್ರ ಬಂದಾಗ ಅವ್ರಿಗೆ ಒಂದು ನನ್ನ ಭಾಳ ನನ್ನ ಪಾತ್ರ ಬಂದು ನಾಯಕಿಯ ತಂದೆಯಾಗಿ ಮಾಡಿದ್ದೀನಿ ಸಿನಿಮಾಲಿ. ನಾಯಕಿಯ ತಂದೆಯದು ಒಂದು ಊರಿಗೆ ಒಡೆಯ ಥರ ನಾನು, ಹತ್ತು ಹತ್ತು ಹದಿನೈದು ಊರಿಗೆ ಒಡೆಯ. ಸೊ ಅದಕ್ಕೆ they wanted a very ಒಂಥರ ಪರ್ಸ್ನಾಲಿಟಿ ಅವ್ರಿಗದು, ಯಾಕಂದರೆ director can see the entire movie ಅಲ್ವಾ, ಅವ್ರು ವಿಜುವಲೈಸ್ ಮಾಡಿ ಯಾರು ಮಾಡ್ತೀರಾ ಅಂದರು.
ನೋಡಿ ಸರ್ ಇದ್ರೆ ಅಂತ. ನನಗೆ ಖಂಡಿತ ಗೊತ್ತಿರಲಿಲ್ಲ. ಪ್ಯಾಷನೇಟಾಗಿ ಒಂದಿನ ಕರೆದ್ರು, ಒಂದು ಆಡಿಷನ್ ಓಕೆ ಅಂದರು. ಟ್ರಾವೆಲ್ ಮಾಡಿದ್ವಿ. ಅವತ್ತೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಕಾರಲ್ಲಿ ಟ್ರಾವೆಲ್, ಅವರೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾರೆ. I had a little bit tension also, first time facing the camera.
ಓ,
ಭದ್ರಾವತಿಗೆ ಹೋಗ್ತಾನೆ, it's a emotional scene. But ಎಲ್ಲರೂ ಆದ್ಮೇಲೆ ಗೊತ್ತಾಯಿತು ಅದು ಮುಖ್ಯವಾದ ಪಾತ್ರ ಅಂತ. ಹೀರೋ, ನಾಯಕ, ನಾಯಕಿ, ನಾಯಕಿಯ ತಂದೆ, ಹೀರೋಯಿನ್ ತಂದೆ, ಮೂರೇ ಸಿನಿಮಾ ಅಲ್ಲಿ ಮೇನ್ ಪಾತ್ರಗಳು. ಅದು ಮಾಡಿದ್ರಿಂದ ಒಂದು ಜಸ್ಟಿಸ್ ಕೊಟ್ಟಿದ್ದೀನಿ ನನ್ನ ಪಾತ್ರಕ್ಕೆ ಅಂತ ಒಂದು ನಂಬಿಕೆ. ನೋಡೋಣ.
ನಿಮ್ಮದಲ್ಲದ field, how is experience sir? ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ?
Beautiful, but it's a tough field.
Tough ಅಲ್ವಾ? ಆ್ಯಕ್ಟ್ ಮಾಡೋದು ಕಷ್ಟನಾ, ದುಡ್ಡು ಹಾಕೋದು ಕಷ್ಟನಾ?
Act act acting is ನಾವು ಈಸಿ ನೋಡೋದು, but it is not easy. Acting is a tough thing, but you should get into the character.
ಹಾಂ, ಓಕೆ,
Character ಅನ್ನೋದು ಅದು ನೀವು ಅದನ್ನ ಅಲ್ವ ಆ ಕ್ಯಾರೆಕ್ಟರ್ನ ಒಳಗೆ ತೊಗೊಂಡ್ರೇನೆ ಬರೋದು. ಈಗ ಹೇಳ್ತೀವಲ್ಲ, ಏ ಸೂಪರ್ ಆ್ಯಕ್ಟರ್ ಅಂತ, ಕ್ಯಾಮ್ರಾ ರೋಲಿಂಗ್ ಆಕ್ಷನ್ ಅಂದ ತಕ್ಷಣ ಡೈಲಾಗ್ ಮರ್ತೋಗುತ್ತೆ
ಹೌದು, ಯಾ,
ಎಷ್ಟೇ ಇದಿರಲಿ. Plus with the dialogues you have to have your emotions, scenes. So it is not easy. And over a period of time. And ನನಗೆ ನನಗೆ ಹೇಳಬೇಕು ಅಂದರೆ ಗುರು ಅಂದರೆ ಇದಕ್ಕೆ ನಮ್ಮ ನಂದಕುಮಾರ್ ಅವರೇ. ಫಸ್ಟ್ ಡೇ ಫಸ್ಟು ಫೇಸ್ ಮಾಡ್ತಾ ಇದ್ದೀನಿ ಇಷ್ಟು ದೊಡ್ಡ ಮೂವಿ. ಅವರು ಭಾಳ ಹಂಬಲ್ಲು. ಆ ಮೋಟಿವೇಶನ್, ಏ ಚೆನ್ನಾಗಿ ಮಾಡ್ತೀರ ಅರುಣ್, ಮಾಡಿ ಮಾಡಿ. ಅದು ಇನ್ನು ಫೇಸ್ ಮಾಡ್ತಾ ಮಾಡ್ತಾ ನಮಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಯ್ತು. ಅವ್ರು ಹೇಳೋದು ಎಲ್ರಿಗೂ ಒಂದೇ, ಎಲ್ಲರಲ್ಲೂ ಕಲೆ ಇರುತ್ತೆ, ಅದನ್ನ we have to take it out ಅಂತ. ಪ್ರಾಬ್ಲಿ ಸೂಟ್ ಆಯ್ತೇನೋ, I done my job.
ಅದೇ ಆವಾಗಲೇ ಕೇಳ್ದಂಗೆ, ದುಡ್ಡು ಹಾಕೋದು ಈಸಿನಾ, ಆ್ಯಕ್ಟ್ ಮಾಡೋದು ಈಸಿನಾ?
<laughs> ದುಡ್ಡು ಹಾಕೋದು ಈಸಿ ಆ್ಯಕ್ಚುಲಿ.
ಹೌದಾ?
ದುಡ್ಡು ಹಾಕೋದು ಈಸಿ ಅಂದರೆ ಇನ್ನು depending on your financial strength.
ಹಾಂ, ಹೌದು, yes yes acting.
Acting is not that. ದುಡ್ಡು ಹಾಕಿದ್ರೆ ಅದು ಬಂತೋ ಹೋತೋ ಅಂತ ಒಂದು ಕ್ಯಾಲ್ಕುಲೇಷನ್ ಅಷ್ಟೇ. ಇಲ್ಲಿ ಕ್ಯಾಲ್ಕುಲೇಷನ್ ನಡೆಯಲ್ವಲ್ಲ, you have to. ಯಾಕಂದರೆ ಫಸ್ಟ್ ಡೇ ನಾನು ಇದ್ದೀನಿ, ಒಂದು ಹಂಡ್ರೆಡ್ ಜೂನಿಯರ್ಸ್ ವಾಚ್ ಮಾಡ್ತಾ ಇರ್ತಾರೆ. Because ನಾವೆಲ್ಲ ಕಾರ್ಪೊರೇಟಲ್ಲಿ ಇರೋದ್ರಿಂದ ನಮಗೆ I can face any many of people, ಅದೇನು ತೊಂದರೆ ಇಲ್ಲ ಮಾತಾಡೋಕ್ಕೆ.
ಹ್ಞೂ,
But with action, with emotions ಮಾಡಬೇಕಂದ್ರೆ you require talent. ಅದೇ ಟ್ಯಾಲೆಂಟ್ ಇದೆ ಅಲ್ಲ, ಪ್ರಾಬ್ಲಿ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ one will grow. But I have got into that character well, ಅದು ಚೆನ್ನಾಗಿ ಬಂದಿದೆ ಅನಿಸುತ್ತೆ.
ಓಕೆ. ಆ್ಯಂಡ್ ಥಿಯೇಟರ್ದೆಲ್ಲ ಹೆಂಗಿದೆ ಸೆಟಪ್ ಎಲ್ಲ? ರೆಸ್ಪಾನ್ಸ್ ಮಾಡ್ತಿದ್ದೀರಾ ಹೊಸ ಹೊಸ ಟೀಮ್ ಅಂದರೆ?
ಒಂದು one fifty single screens planning ಇದೆ, ಪ್ಲಸ್ ಮಲ್ಟಿಪ್ಲೆಕ್ಸಸ್. ಫಸ್ಟ್ ಡೇ ಒಂದು ಫೈವ್ ಹಂಡ್ರೆಡ್ ಶೋಸ್ ಅಂತ we have decided. Distributor have been finalised. So hope Karnataka ಪೂರ್ತಿ ಒಂದು ಒಳ್ಳೆ ಇದು ಮಾಡೋಣ ಅಂತ ಜನರಲ್ಲಿ ಬೇಡಿಕೆ ಇದೆ. ಮಾರ್ಕೆಟಿಂಗ್ ಸ್ಟ್ರಾಂಗ್ಲಿ ಮಾಡ್ತಾ ಇದ್ದೀವಿ. We have said ಯಾವುದಕ್ಕೂ ಕೊರತೆ ಇರಬಾರ್ದು, ನಾಳೆ ಇದು ಮಾಡಿಲ್ವೇ ಅಂತ ಬೇಡ, let us do all our work, rest all depends what he decides ಅಂತ ಒಂದು ಮಾಡಿ ಮುಂದುವರಿತಾ ಇದ್ದೀವಿ.
ಓಕೆ. ಆ್ಯಂಡ್ ನೀವು ಫಾದರ್ ಅಂದರೆ ಹುಡುಗಿ ಫಾದರ್ ಪಾತ್ರ ಮಾಡ್ತಾ ಇದ್ದೀರಾ.
ಹಾಂ, ಹೀರೋಯಿನ್ ಫಾದರ್ ಆಗಿ ಮಾಡಿದ್ದೀನಿ, Heroine father.
ಕೆಲವೊಂದು ಎಮೋಷನ್ ಸೀನ್ ಇದ್ದಾಗ ನಿಮ್ಮ ಆ ಫೀಲ್ಡಲ್ಲಿ ಫುಲ್ ಗರಮ್ ಆಗಿರುತ್ತೆ, ಟೆನ್ಷನ್ಸ್ ಇರುತ್ತೆ. ಬಟ್ ಇಲ್ಲಿ ಬಂದಾಗ ಆ್ಯಕ್ಟಿಂಗ್ ಅಂತ ಬಂದಾಗ ಎಮೋಷನ್ ಇರುತ್ತೆ. ಹೆಂಗೆ ಕನೆಕ್ಟ್ ಆಯ್ತು?
ಎಮೋಷನ್ ಯಾಕಂದ್ರೆ ನಾನು ಬೆಳೆದಿರೋ, ನಾನು ಒಂದು ಸಂಸ್ಕೃತ ಫ್ಯಾಮಿಲಿಯಿಂದ ಬಂದಿರೋದು. ಸೊ ಅಲ್ಲಿ ಆ ಪಾತ್ರ ನನಗೆ ಈಸಿಯಾಗಿ ಅಡಾಪ್ಟ್ ಆಗ್ಬಿಡ್ತು.
ಓಕೆ.
ನಾನು ಆ ಸಿನಿಮಾ ಅಲ್ಲಿ ಪೂರ್ತಿ ಸಿನಿಮಾ ಅಲ್ಲಿ ಬರೀ ಪಂಚಶಲ್ಯ ಇರ್ತೀನಿ.
ಓ,
ಪಂಚೇಶೆಲ್ಲ ಊರಿಗೆ ಒಡೆ ಹಾಗೆ. ನಾನು ಇನ್ಫ್ಯಾಕ್ಟ್ ರಿಯಲ್ ಲೈಫಲ್ಲೂ ಮನೆಯಲ್ಲೂ ಅದೇ ನಾವು ಅಟೈರು. ಸೊ ಆದ್ದರಿಂದ ಅದಷ್ಟು ಕಷ್ಟ ಆಗಿಲ್ಲ. ಆ ಮಗಳು ಅನ್ನೋದು ಒಂದು ಆ ಫೀಲಿಂಗ್ಸು ಆ ಸೆಟ್ಟಲ್ಲಿ ಬಂದ್ಬಿಡುತ್ತೆ ನನ್ನ ಪ್ರಕಾರ. ಆ emotions it came, but it was a very good experience.
Okay, and ಈಗ ಒಂದು ಸಿನಿಮಾ ಮಾಡಿದ್ದೀರಾ, ಕಂಟಿನ್ಯೂ ಮಾಡೋ ಪ್ಲಾನ್ ಇದೆಯಾ ಹೇಗೆ ಅಂತ?
As a ಪ್ರೊಡ್ಯೂಸರಾ?
As A producer ಆಗಿ.
ಹಾಂ, ಪ್ರೊಡ್ಯೂಸ್ ಖಂಡಿತ ನಮ್ಮ ಕೆಲವು ಪ್ಲ್ಯಾನ್ಸ್ ಆಲ್ರೆಡಿ ನಡೀತಾ ಇದೆ. It all depends on this movie.
Okay,
So hope if this, we are very confident successful. ಆದರೆ ಟೀಮ್ ಇದ್ದಾರೆ, ಆಬ್ವಿಯಸ್ಲಿ ನೆಕ್ಸ್ಟ್ ಸ್ಟೆಪ್ ಒಂದು ಮಾಡೋಣ ಅಂತ.
ಆ್ಯಕ್ಟಿಂಗ್ನ?
ಆ್ಯಕ್ಟಿಂಗ್ ಆಲ್ರೆಡಿ ಇದು ಮಾಡಕ್ಕೆ ರಿಲೀಸ್ ಆಗಕ್ಕೆ ಮುಂಚೆ ಎರಡು ಮಾಡಿದ್ದೀನಿ.
ಹೌದಾ?
ಹಾಂ, ಎರಡು ಸಿನಿಮಾಲ್ ಮಾಡಿದ್ದೀನಿ.
ಓ ನೈಸ್. ಓಕೆ ಓಕೆ,
ಈಗ ಇದಾದಮೇಲೆ ಮಲ್ಟಿಲಿಂಗ್ವಲ್ ಆದ್ದರಿಂದ ಪ್ರಾಬ್ಲಿ ಹೊಸ ಆರ್ಟಿಸ್ಟ್ಗೆ ಒಂದು ಪ್ರೋತ್ಸಾಹ ಕೊಡ್ತಾರೆ ಅಂತ ನೋಡೋಣ.
ಹಾಂ,
We may get it.
Super. ಎರಡು ಕಂಟಿನ್ಯೂ ಆಗಲಿ ಸರ್ ನಿಮ್ಮದು.
Thank you,
producer ಆಗಿ ಸಕ್ಸಸ್ ಆಗಿ, actor ಆಗಿ ತುಂಬ ದೊಡ್ಡ success ಕಾಣಲಿ ನಿಮಗೆ.
thank you, thank you, thank you very much.
All the best ನಿಮಗೆ.
Thank you sir, thank you.
Cinema ಒಳ್ಳೆ ಸಕ್ಸಸ್ ಕಾಣಲಿ sir. Thank you. Finally ಪ್ರೇಕ್ಷಕರಿಗೆ ಒಂದು ಮಾತು ಹೇಳಿ ಸರ್.
ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತೆಂಟರಂದು ನಮ್ಮ ನೈಂಟೀಸ್ ನೈನ್ಟೀನ್ಸ್ ರಿಲೀಸ್ ಆಗ್ತಾ ಇದೆ. ಇದು ಹತ್ತು ವಯಸ್ಸಿಂದ ಹಿಡಿದು ಎಂಬತ್ತು ಎಲ್ಲ ವರ್ಗದವರು ನೋಡ್ಬೋದು. ಒಂದು ಫ್ಯಾಮಿಲಿ ಎಂಟರ್ಟೈನರು, ಒಂದು ಬರೀ ಲವ್ ಸಿನಿಮಾ ಅಂತಲ್ಲ, ಇದರಲ್ಲಿ ಎಲ್ಲ ವೇರಿಯೇಷನ್ಸ್ ಇದೆ. ಒಂದು ಕುಟುಂಬದ ವ್ಯಾಲ್ಯೂಸ್ ಏನು, ಈಗಿನ ಜನ್ರೇಷನ್ಗೆ ಅಷ್ಟು ರಿಲೇಷನ್ಶಿಪ್ ವ್ಯಾಲ್ಯೂಸ್ ಏನು ನೋಡಬೇಕು ಅಂದರೆ ಈ ಸಿನಿಮಾಗೆ ಬನ್ನಿ. ಎಲ್ಲರೂ ಚಿತ್ರಮಂದಿರದಲ್ಲಿ ಬಂದು ಪ್ರೋತ್ಸಾಹ ಮಾಡಿ ನಮ್ಮನ್ನು ಗೆಲ್ಲಿಸಿ ಅಂತ ನಿಮ್ಮನ್ನೆಲ್ಲರೂ ಬೇಡ್ಕೊತೀವಿ.
Thank you sir.
Thank you.